ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನ್ನಲ್ಲಿ ಏನೇನಾಗಿದೆ ನೋಡಿಸ್ತೀನಿ. ಹಂಗೆ ಮಲ್ಲಿಗೆ ಗಿಡ ರಿಪೋರ್ಟ್ ಮಾಡಿದ್ನಲ್ವ, ಅವನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಬಂದ ತಕ್ಷಣ, ಮೆಟ್ಲತ್ತಿ ಬಂದ ತಕ್ಷಣ ದೇವಗಣಗ್ಲೆ ಹೂವು ಇದೆ. ಆ ಹೂವಿನ ವಾಸನೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಡಬಲ್ ಪೆಟಲ್ ಮಲ್ಲಿಗೆ ಹೂವು ಅರಳಿತ್ತು, ಅದನ್ನು ಹಂಗೆ ಕಿತ್ತಿದೆ. ಅದಂತೂ ತುಂಬ ಸುವಾಸನೆ ಇರುತ್ತೆ. ಇದು ಸ್ವಲ್ಪ ಬಿಸಿಲು ಕಮ್ಮಿ ಇಲ್ಲಿ ಬರೋದು, ನೆರಳಿದೆ ಮೇಲ್ಗಡೆ, ಇದು ಮೋಲ್ಡ್ ಬಂದುಬಿಟ್ಟಿದೆ, ಆದ್ರೂ ಗಿಡ ಬಂದಿದೆ. ಆಮೇಲೆ ಇಲ್ಲಿ ಸ್ವಲ್ಪ ಮನೆ ಮುಂದೆ ಇರೋದಕ್ಕೆ ಇದಕ್ಕೆ ಅಳಿಲಿನ ಕಾಟ ಇಲ್ಲ. ತುಂಬ ದಿನದ ನಂತರ ಅದೊಂದು ದಾಸವಾಳ ಅರಳಿದೆ, ದೊಡ್ಡದು ಟಬ್ಬಲ್ಲಿಟ್ಟಿದ್ದೆ ಹಳೇದು ಅಂತ ಹೇಳಿದ್ನಲ್ಲ ಆ ಗಿಡ, ಅದು ತುಂಬ ದೊಡ್ಡದಾಗೇ ಬಿಡುತ್ತೆ ಹೂವು. ಆದ್ರೂ ಇವಾಗ ಸ್ವಲ್ಪ ಕಮ್ಮಿ ಚಿಕ್ಕದಾಗಿದೆ. ಇಲ್ಲೆಲ್ಲ ನೋಡಿ, ಇದು ಲಕ್ಷ್ಮಣ ಫಲ. ಲಕ್ಷ್ಮಣ ಫಲ ಒಂದು ಕಾಯಿ ಆಗಿ ಇದಾಯಿತು. ಇನ್ನೂ ಒಂದು ಇತ್ತು, ಅದೆಲ್ಲೋ ಕಾಣಿಸ್ತಿಲ್ಲ, ಗೋಡೆ ಪಕ್ಕ ಹೋಗಿದೆಯೋ ಏನೋ ಗೊತ್ತಿಲ್ಲ. ಇದು ಮಧುಮಾಲತಿ ಇವಾಗ ಸ್ಟಾರ್ಟ್ ಆಗಿದೆ ಹೂವು. ನಾನೆಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ತೆಗೆದಿದ್ನಲ್ವ, ಆ ಲಾಸ್ಟ್ ವಿಡಿಯೋಗಳಾಗ ನೋಡಿದವ್ರಿಗೆ ಗೊತ್ತಿರುತ್ತೆ. ಆಮೇಲೆ ಇಲ್ಲಿ ನಂದಿ ಬಟ್ಲು ಗಿಡ, ನಂದಿ ಬಟ್ಲು ಕೆಳಗಡೆ ಒಂದು ಸೇರ್ಕೊಂಡಿದೆ, ಇನ್ನು ಎರಡು ಮೇಲ್ ಬಂದಿದ್ದಾವೆ. ಆಮೇಲೆ ಇದು ಒಂದು ವೈಟು ಫ್ಲವರ್ ಬರುತ್ತಲ್ವ, ಇದು ಹೊಸದು ಸಸಿ ಬಂದಿತ್ತು, ಹಳೇದು ತೆಗ್ದಾಕ್ಬಿಟ್ಟು ಇದನ್ನು ಬಕೆಟಲ್ಲಿ ಇಟ್ಟಿದ್ದೆ ಹೋದ ಸರಿನೇ ಅಲ್ಲಿ ಕ್ಲೀನ್ ಮಾಡ್ಬೇಕಾರೆ. ಇವಾಗ ಹರಡ್ತಾ ಇದೆ. ಇಲ್ಲಿ ಸ್ವಲ್ಪ ಮೇಲ್ಗಡೆ ಇವು ಬಂದಿದ್ದಾವಲ್ಲ ಟ್ಯಾಂಕು, ಎರಡು ಟ್ಯಾಂಕು ಇಲ್ಲೇ ಇಟ್ಟಿದ್ದೀವಿ, ಅಲ್ಲಿ ಇಟ್ಟಿದ್ದೀನಿ. ಆಮೇಲೆ ನೋಡಿ, ಇವನ್ನ ನಾನು ಕಟಿಂಗ್ ಇಟ್ಟು ಬೆಳೆಸಿ ರೀಪಾಟ್ ಮಾಡಿದ ಗಿಡ ಅಂತ ವಿಡಿಯೋ ಹಾಕಿದ್ದೆ. ಅವು ನೋಡಿ ಈ ವರ್ಷವೇ ಒಂದು ತಿಂಗಳು ಆಗಿತ್ತೇನೋ ರಿಪಾಟ್ ಮಾಡಿ ನಾನು, ಅಷ್ಟೇ ಮೊಗ್ಗಾಗಿದ್ದಾವೆ. ಇದು ಗುಂಡ್ಮಲ್ಲಿಗೆ, ಇನ್ನೂ ಒಂದು ಡಬಲ್ ಪೆಟಲ್, ಎರಡು ಥರ ಇದೆ. ನನಗೆ ಗೊತ್ತಿರಲಿಲ್ಲ ಅವು ಯಾವ್ಯಾವು ಅಂತ. ಇದು ಆನ್ಲೈನಲ್ಲಿ ದಾಸವಾಳ ತರಿಸಿದ್ದೆ, ಅದು ಇಷ್ಟು ತುಂಬ ಚಿಕ್ಕ ಗಿಡ ತರಿಸಿದ್ದು, ಹಳೆ ವಿಡಿಯೋದ ನೋಡಿಸಿದ್ದೀನಿ, ಆನ್ಲೈನಲ್ಲಿ ತರಿಸಿದ್ದು. ಇದು ಈ ಕಲರ್ ಇರಲಿಲ್ಲ ಅಂತ. ಅದು ಎಷ್ಟೋ ಸರಿ ಮೊಗ್ಗು ಬಿಟ್ರೂ ನಮಗೆ ಕಡ್ದಾಕೋದ್ರಿಂದ ಗೊತ್ತಾಗಿಲ್ಲ. ಈ ಸರಿ ಮೇಲಿಟ್ಟಿರೋದಕ್ಕೆ ಅದು ಮೊಗ್ಗೇನೋ ಇದೆ, ಹೂವು ಅರಳೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ ಇವತ್ತು ಇನ್ನೊಂದು ಕಡೆ ನೋಡಿದೆ, ಆಗಲೇ ಒಂದು ಮೊಗ್ಗು ಕಡ್ದಾಕಿದೆ ನೋಡಿ, ಮೇಲೇನೂ ಬರೋಕ್ಕೆ ಸ್ಟಾರ್ಟ್ ಆಗಿದೆ ಅನಿಸುತ್ತೆ ಅಳಿಲು. ಇನ್ನು ಪೂರ್ತಿ ಕೆಳಗಡೆ ಜೋಡಿಸಿ ನಮ್ಮ ಆಪಿನ ಓಡಾಡೋಕ್ಕೆ ಬಿಟ್ಬಿಟ್ರೇ ನಮಗೆ ದಾಸವಾಳ ಸಿಗೋದು. ಅಲ್ಲೇವರೆಗೂ ಇದೇ ರೀತಿ ಎಲ್ಲ ಒಂದೊಂದು ಮೊಗ್ಗು ಆಗಿ ಸ್ವಲ್ಪ ದೊಡ್ಡದಾಗ್ತಾಯಿದೆ. ಆದರೆ ನೆಕ್ಸ್ಟು ಅದು ಇರಲ್ಲ. ನಾನು ಒಂದು ಸರಿ ಫಸ್ಟ್ ಇಲ್ಲಿ ಜೋಡಿಸಿದಾಗ ಯೆಲ್ಲೋ ಕಲರ್ ಮೊಗ್ಗು ನೋಡಿದೆ, ಆದಮೇಲೆ ಅದು ಹೂವು ಅರಳಿದ್ದೇ ಕಾಣಿಸ್ಲಿಲ್ಲ, ಆ ಥರ ಆಗೋಗಿದೆ ಇಲ್ಲಿ. ಅವು ಮೇಲೇನೂ ಹತ್ತಿ ಬರುತ್ತೆ ಅನಿಸುತ್ತೆ. ಆಮೇಲೆ ಇಲ್ಲಿ ಗಜಾನಿಯ ಫ್ಲವರ್ಸ್ ಒಣಗಿದ್ದಾವೆ, ಅವನ್ನ ತೆಗೆದು ಬಿಡಬೇಕು. ಒಣಗಿರೋವೆಲ್ಲ ತೆಗೆದ್ರೆ ಇದು ಇನ್ನೂ ಬೀಜ ಆಗಿಲ್ಲ. ಬೀಜ ಆದರೆ ಅದರಲ್ಲೇ ಉದುರ್ಕೊಳ್ಳುತ್ತೆ. ಆಮೇಲೆ ಅಲ್ಲಿಂದ ಸಸಿಗಳು ಬರುತ್ತೆ. ನಾವು ಸ್ವಲ್ಪ ಅಗಲವಾಗಿದ್ರೆ ಇರೋದ್ರಲ್ಲಿ ಗಜಾನಿಯ ಬೆಳೆಸೋದ್ರಿಂದ ಬೀಜ ವೇಸ್ಟ್ ಆಗಲ್ಲ, ಅಲ್ಲೇ ಉಳಿಯುತ್ತೆ. ಆಮೇಲೆ ಚೆರ್ರಿ ಟೊಮೊಟೊ ಗಿಡ ಅವಷ್ಟಕ್ಕವೇ ಉಟ್ಕೊಂಡಿರೋ ಹಂಗೆ ಬಿಟ್ಟಿದ್ನಲ್ವ, ಅವೆಲ್ಲ ಹಣ್ಣಾಗ್ತಾ ಇದ್ದಾವೆ. ಇವು ಗೊಂಚಲು ಗೊಂಚಲಾಗಿ ಬಿಡ್ತವೆ. ನಾವು ಏನು ಹಾಕದೇ ಇದ್ರೂ ಒಂದೊಂದು ಗಿಡ ಈ ಥರ ನಮಗೆ ಪ್ರತಿಫಲ ಕೊಡ್ತಾನೇ ಇರ್ತವೆ ನೋಡಿ. ಒಂದು ಸರಿನೂ ಇಲ್ಲ, ನಾನು ಹೋದ ಸರಿನೂ ಬದನೆಕಾಯಿ ಟೊಮೊಟೊ ಹಾರ್ವೆಸ್ಟ್ ಮಾಡಿದ್ದೀನಿ. ಏನು ನಾನು ಬೀಜಗಳೇ ಹಾಕಿಲ್ಲ, ಆಗ ಮಣ್ಣಲ್ಲಿದ್ದಿದ್ದ ಬೀಜದಿಂದನೇ ಸೊಪ್ಪು ಟೊಮೊಟೊ ಎಲ್ಲ ಬಂದಿದೆ. ವಿರಜಾಜಿ ಇದು ಫಸ್ಟ್ ಹೂವು ಆಗಲೇ ಇದಕ್ಕೂ ಮೊಗ್ಗು ಸ್ಟಾರ್ಟ್ ಆಗಿದ್ದಾವೆ. ಇವಂತೂ ತುಂಬ ಚೆನ್ನಾಗಿ ಸ್ಮೆಲ್ಲಿರುತ್ತೆ. ಆಮೇಲೆ ತುಂಬ ಜಾಸ್ತಿನೂ ಹೂವು ಬಿಡುತ್ತೆ. ಇದ್ರ ಕಟಿಂಗು ಇಟ್ಟಿರೋದು ನಾನು ತೋರಿಸ್ತೀನಿ. ಕಟಿಂಗಿಂದ ಈಸಿಯಾಗಿ ಬರ್ತವೆ ಇವೆಲ್ಲ. ಸ್ವಲ್ಪ ದೊಡ್ಡ ಗಿಡ ಆದ ತಕ್ಷಣ ವರ್ಷಕ್ಕೊಮ್ಮೆ ಪ್ರೂನ್ ಮಾಡ್ಕೊತೀವಲ್ಲ, ಆವಾಗ ಕಟಿಂಗ್ಗಳು ಇಟ್ಕೊಂಡ್ರೆ ನಮಗೆ ಬೇಕಾದಷ್ಟು ಗಿಡ ಮಾಡ್ಕೋಬೋದು. ಮಲ್ಲಿಗೆಯಲ್ಲಿ ಯಾವ ವೆರೈಟಿ ಆದ್ರೂ ಕಟಿಂಗಿಂದ ಈಸಿಯಾಗಿ ಬೆಳೆಸ್ಕೋಬೋದು. ಮಲ್ಲಿಗೆ, ದಾಸವಾಳ ತುಂಬ ಇದ್ದಾವೆ ಕಟಿಂಗಿಂದ ಬೆಳೆಯೋವು. ಚೆಂಡು ಹೂವನ್ನು ಕಟಿಂಗಿಂದ ಬೆಳೆಸ್ಕೋಬೋದು ತುಂಬ. ಅದು ಆಮೇಲೆ ಸಾವಂತಿಗೆ ಬೆಳೆಸ್ಕೋಬೋದು, ರೋಜಾ ಬೆಳೆಸ್ಕೋಬೋದು. ಎಷ್ಟೊಂದು ಇದ್ದಾವೆ ಕಟಿಂಗಿಂದ ಬೆಳೆಯೋವು. ನೀವು ಮಳೆಗಾಲದಲ್ಲಿ ಆದಷ್ಟು ಟ್ರೈ ಮಾಡಿದರೆ ನೀವು ಒಂದು ಗಿಡ ಇದ್ದರೆ ಸಾಕು, ನಮಗೆ ಬೇಕಾದಷ್ಟು ಗಿಡಗಳನ್ನ ಬೆಳೆಸ್ಕೋಬೋದು. ಪುದೀನ, ಆಮೇಲೆ ಅಲ್ಮಂಡ, ಅಲ್ಮಂಡ ಅಲ್ಲ ಸಾರಿ, ಇದು ಬೇರೆ ಗಿಡಗಳು. ಇನ್ನು ಕಟಿಂಗಿಂದ ಬರೋ ತುಂಬ ಇದ್ದಾವೆ. ಬೀಜದಿಂದ ಬರೋವೇ ಬೇರೆ ಇದ್ದಾವೆ, ಕಟಿಂಗಿಂದ ಬರೋವು ಜಾಸ್ತಿ ಇದ್ದಾವೆ. ಬೀಜದಿಂದ ಬಂದಿರೋವು ಬೀಜ ಒಣಗಿಸ್ಬಿಟ್ಟು ನಾವು ಶೇಖರಣೆ ಮಾಡ್ಕೊಂಡ್ರೆ ಅವನ್ನೂ ಅಷ್ಟೇ ನಮಗೆ ಬೇಕಾದಷ್ಟು ಬೆಳೆಸ್ಕೊಬೋದು. ನೋಡಿ, ಇಲ್ಲೆಲ್ಲ ಕಾಕಡ ಇತ್ತಲ್ವ, ಹೂವು ಬಿಟ್ಟಿತ್ತು. ಇದು ಮೂರನೇ ಟ್ರಿಪ್ ಅಂದ್ನಲ್ವ. ಇಲ್ಲಿ ಸ್ವಲ್ಪ ನೆರಳು ಬರುತ್ತೆ ಗಿಡಕ್ಕೆ, ಅದಕ್ಕೆ ಸ್ವಲ್ಪ ಡಲ್ಲಾದಂಗಿದ್ದಾವೆ. ಆಮೇಲೆ ಎಲೆ ಬಳ್ಳಿ ಈ ಸೈಡ್ ಇಟ್ಟಿದ್ದೀನಿ. ಎಲೆ ಬಳ್ಳಿಗೆ ನೆರಳಿದ್ರೂ ನಡೆಯುತ್ತೆ, ಆದರೂ ಒಂಚೂರು ಹುಳ ಇದೆ. ಆದರೆ ಕಟ್ ಮಾಡಿ ತೆಗೆದ್ಮೇಲೆ ನೋಡಿ ಯಾವ ಥರ ಇದಾಗಿದೆ ಅಂತ. ಇದ್ರ ಪೂರ್ತಿ ನೀಟಾಗಿ ಕಾಣಬೇಕು ಅಂದಾಗ ಇದನ್ನು ಲಾಸ್ಟು ಫೈನಲ್ ಜೋಡಿಸಿ ನಾವು ಮೇಲೆ ಕಟ್ಟಿದಾಗಲೇ ಗೊತ್ತಾಗೋದು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಒಟ್ಟು ಚೆನ್ನಾಗಿದೆ. ಅದಕ್ಕಿಂತ ಮುಂಚೆನೇ ನಾನು ಒಂದು ಕಟಿಂಗ್ ಇಟ್ಕೊಂಡಿದ್ದೀನಿ, ಅದನ್ನು ಚಿಕ್ಕ ಪಾಟಲ್ಲಿ ಇಟ್ಬಿಟ್ಟಿದ್ದೆ. ಇದು ಅಕಸ್ಮಾತ್ ಹಿಂಗೆ ಎತ್ತಾದಾಗ ಹೋದರೆ ಹೆಂಗೆ ಅಂತ. ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಬೆಳೆದಿತ್ತು. ಎರಡು ಜಾಯಿಂಟ್ ಮಾಡಿದ್ದನ್ನು ಸಪ್ರೇಟ್ ಮಾಡಿದ್ದೀವಿ ನಾವು, ಎರಡು ಬೇರೆ ಬೇರೆಯೇ ಮಾಡ್ಕೊಂಡಿದ್ದೀನಿ, ನೋಡೋಣ ಅಂತ. ಇದು ಕಾಕಡ ಹೂವಿಂದ ಆಗೋಗಿರೋ ತೊಟ್ಟುಗಳೆಲ್ಲ ಕಟ್ ಮಾಡಬೇಕು. ಅದು ಈ ಥರ ಕೆಲಸಗಳು ಇರುತ್ತೆ, ಮಾಡ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.